ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
India 315, sorry, say again.
Technical reasons, sir, we'd like to stay closer to Hong Kong. Maybe we will come back and land back into Hong Kong once we sort out the problem. We don't want to continue further.
India 315, roger, maintain present level, advise when able for right turn to Hong Kong.
Able right turn right now in 315.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಗುಜರಾತ್ ಅಹಮದಾಬಾದ್ನ ಏರ್ ಇಂಡಿಯಾ ವಿಮಾನ ದುರಂತವನ್ನ ಈ ದೇಶ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಘಟನೆಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಇದೆ. ಒಂದಷ್ಟು ದಿನಗಳ ಬಳಿಕ ಯಾರ ಬೇಜವಾಬ್ದಾರಿತನ, ಯಾರ ನಿರ್ಲಕ್ಷ್ಯ ಎನ್ನುವಂಥ ವಿಚಾರ ಬಹಿರಂಗ ಆಗುತ್ತೆ. ಒಟ್ಟಾರೆಯಾಗಿ ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ನಿರ್ಲಕ್ಷ್ಯತನಕ್ಕೆ 270ಕ್ಕೂ ಅಧಿಕ ಮಂದಿ ಬಲಿಯಾದ್ರು. ಆ ಕುಟುಂಬಗಳ ಸಂಕಟ ನೋವಿದೆಯಲ್ಲ, ಎಂದಿಗೂ ಕೂಡ ಶಾಶ್ವತ. ಬಂಧುಗಳೇ, ಅದರ ನಡುವೆಯೇ, ಅಂದರೆ ಈ ಇನ್ಸಿಡೆಂಟ್ನ ಬೆನ್ನಲ್ಲೇ ಇನ್ನೊಂದಷ್ಟು ವಿಮಾನಗಳಲ್ಲಿ ಸಾಲು ಸಾಲಾಗಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಏರ್ ಇಂಡಿಯಾ ವಿಮಾನಗಳಲ್ಲಿ, ಅದೇ ರೀತಿಯಾಗಿ ಈ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನಗಳಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಒಂದಷ್ಟು ಘಟನೆಯಲ್ಲಿ ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ ಮತ್ತೊಂದು ದುರಂತ ಸಂಭವಿಸುವಂತ ಸಾಧ್ಯತೆ ಇತ್ತು. ಪೈಲಟ್ಗಳ ಸಮಯ ಪ್ರಜ್ಞೆಯಿಂದ ಅದೆಲ್ಲವೂ ಕೂಡ ತಪ್ಪಿದೆ. ಆ ದುರಂತಗಳು ಯಾವ್ದ್ಯಾವುದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾಕೆ ಈಗ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ನಾವೆಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ ತುಂಬಾ ಸೇಫ್ ಆಗಿರುವಂತಹ ಜರ್ನಿ ಅಥವಾ ಪ್ರಯಾಣ ಅಂದ್ರೆ ಅದು ವಿಮಾನದ ಪ್ರಯಾಣ ಅಂತ ಹೇಳಿ. ಯಾಕಂದ್ರೆ ರಸ್ತೆಯಲ್ಲಿ ಹೋಗುವ ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳನ್ನು ಗಮನಿಸ್ತಾ ಇದ್ವಿ, ಜಲಮಾರ್ಗದಲ್ಲೂ ಕೂಡ ಒಂದಷ್ಟು ಅಪಘಾತಗಳೆಲ್ಲವೂ ಕೂಡ ಸಂಭವಿಸ್ತಾ ಇತ್ತು. ಆದರೆ ಫ್ಲೈಟ್ ಅಂದಾಗ ಆ ಆಕ್ಸಿಡೆಂಟ್ಗಳು ಅಥವಾ ಇಂತಹ ದುರಂತ ತೀರಾ ಕಡಿಮೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ವಿ. ಆದರೆ ಇತ್ತೀಚೆಗೆ ನೋಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಜನರಲ್ಲೊಂದು ಭಯ ಜಾಸ್ತಿ ಆಗ್ತಾ ಇದೆ. ಫ್ಲೈಟ್ನಲ್ಲಿ ಹೋಗುವ ಸಂದರ್ಭದಲ್ಲೂ ಪದೇ ಪದೇ ಹೀಗಾದ್ರೆ ಕತೆ ಏನು ಅಂತ ಜನ ಪ್ರಶ್ನೆ ಮಾಡುವಂತಾಗಿದೆ. ಆ ಇನ್ಸಿಡೆಂಟ್ಗಳು ಯಾವ್ದ್ಯಾವುದು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಮೊದಲು ಇವತ್ತು ವಿಪರೀತ ಚರ್ಚೆಯಾದಂಥ ಇನ್ಸಿಡೆಂಟ್ ಅಂದ್ರೆ ಹಾಂಗ್ಕಾಂಗ್ನಿಂದ ದೆಹಲಿಗೆ ಬರ್ತಾ ಇದ್ದಂಥ ಫ್ಲೈಟ್, ಅದು ಏರ್ ಇಂಡಿಯಾ ಫ್ಲೈಟ್. ಈಗ ಮೊನ್ನೆ ದುರಂತಕ್ಕೀಡಾಯ್ತಲ್ಲ ಬೋಯಿಂಗ್ ಕಂಪನಿಯ ವಿಮಾನ, ಅದೇ ಕಂಪನಿಯ ಫ್ಲೈಟ್ ಇದು. ಬೋಯಿಂಗ್ 787 ಡ್ರೀಮ್ ಲೈನರ್ ಫ್ಲೈಟ್ ಇದು.
ಹಾಂಗ್ಕಾಂಗ್ನಿಂದ ದೆಹಲಿಯ ಕಡೆಗೆ ಪಯಣವನ್ನು ಬೆಳೆಸಿದ್ದಂಥ ವಿಮಾನ ಇದು. ಸಾಕಷ್ಟು ಪ್ರಯಾಣಿಕರು ಅದರಲ್ಲಿ ಇದ್ರು. ಬೆಳಗ್ಗೆ 9:50ಕ್ಕೆ ಈ ವಿಮಾನ ಹೊರಟಿತ್ತು. ಹೆಚ್ಚು ಕಡಿಮೆ ಒಂದು 22,000 ಅಡಿ ಎತ್ತರದಲ್ಲಿ ಈ ಫ್ಲೈಟ್ ಇರುತ್ತೆ. ಟೇಕ್ ಆಫ್ ಆಗಿ 90 ಮಿನಿಟ್ಸ್ ಆಗಿರುತ್ತೆ, 1.5 ಗಂಟೆ ಆಗಿರುತ್ತೆ. 1.5 ಗಂಟೆಯ ನಂತರ, ಅಂದ್ರೆ ಅಲ್ಲಿಯವರೆಗೆ ಯಾವುದೇ ಸಮಸ್ಯೆಯೂ ಕೂಡ ಆಗಿಲ್ಲ, ಆರಾಮಾಗಿ ಫ್ಲೈಟ್ ಸಾಗ್ತಾ ಇತ್ತು, ಪ್ರಯಾಣಿಕರು ಕೂಡ ಆರಾಮಾಗಿ ಕುತ್ಕೊಂಡಿದ್ರು. ಹೆಚ್ಚು ಕಡಿಮೆ 1.5 ಗಂಟೆಯ ನಂತರ ಪೈಲಟ್ಗೆ ಆ ಫ್ಲೈಟ್ನಲ್ಲಿ ಇದ್ದಂಥ ತಾಂತ್ರಿಕ ದೋಷ ಅಥವಾ ಸಮಸ್ಯೆಯ ಬಗ್ಗೆ ಅರಿವಾಗಿದೆ. ಆರಂಭದಲ್ಲಿ ಅನುಮಾನ ಬಂದಿದೆ, ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ಹೌದು ತಾಂತ್ರಿಕ ದೋಷ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಹೀಗಾಗಿ ಪೈಲಟ್ಗೆ ಸೀದಾ ದೆಲ್ಲಿಗೆ ಅದನ್ನು ತೆಗೆದುಕೊಂಡು ಹೋಗೋದಿಕ್ಕೆ ಧೈರ್ಯ ಬಂದಿಲ್ಲ ಅಥವಾ ಏನಾದರೂ ಆಗಬಹುದು ಎನ್ನುವ ರೀತಿಯಲ್ಲಿ ಅವರಿಗೆ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಮೊನ್ನೆ ಮೊನ್ನೆ ಆದಂಥ ಒಂದು ಇನ್ಸಿಡೆಂಟ್ ಬೇರೆ ತಲೆಯಲ್ಲಿತ್ತಲ್ಲ, ಹೀಗಾಗಿ ಪೈಲಟ್ಗೆ ಸಹಜವಾಗಿ ಒಂದು ಭಯ ಶುರುವಾಗಿದೆ. ತಕ್ಷಣವೇ ಅವರು ATCಗೆ ಕಾಲ್ ಮಾಡ್ತಾರೆ. ಆರಂಭದಲ್ಲಿ ಆಡಿಯೋವನ್ನು ಕೇಳಿಸ್ಕೊಂಡ್ರಲ್ಲ, ಅದೇ ಪೈಲಟ್ ಮಾತನಾಡಿರುವಂತಹ ಆಡಿಯೋ ಅದು. ಅವರು ಅದರಲ್ಲಿ ಕ್ಲಾರಿಟಿಯನ್ನು ಕೊಡ್ತಾರೆ, ಫ್ಲೈಟ್ನಲ್ಲಿ ಈ ರೀತಿಯಾಗಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿದೆ, ಮುಂದೆ ಹೋಗೋದು ಬಹಳ ಕಷ್ಟ ಅಂತ ಅನ್ಸುತ್ತೆ ಎನ್ನುವ ರೀತಿಯಲ್ಲಿ ಪೈಲಟ್ ಹೇಳ್ತಾರೆ. ತಕ್ಷಣವೇ ATC ಸೂಚನೆ ಕೊಡುತ್ತೆ, ಫ್ಲೈಟನ್ನು ವಾಪಸ್ ತಗೊಂಡು ಬನ್ನಿ ಅಂತ ಹೇಳಿ. ಆ 90 ನಿಮಿಷ ಜರ್ನಿ ಆಗಿ ಹೋಗಿತ್ತು. 22,000 ಅಡಿ ಎತ್ತರದಲ್ಲಿ ಫ್ಲೈಟ್ ಇತ್ತು. ಅಲ್ಲಿಂದಲೇ ಆ ವಿಮಾನವನ್ನ ಯೂಟರ್ನ್ ಮಾಡಲಾಗಿದೆ. ವಾಪಸ್ ಮತ್ತೊಮ್ಮೆ ಹಾಂಗ್ಕಾಂಗ್ಗೆ ಆ ಫ್ಲೈಟ್ ಅನ್ನು ತಗೊಂಡು ಬರಲಾಗಿದೆ. ಹಾಂಗ್ಕಾಂಗ್ಗೆ ತಗೊಂಡು ಬರುವವರೆಗೂ ಕೂಡ ಸಹಜವಾಗಿ ಪೈಲಟ್ಗೂ ಆತಂಕದಲ್ಲಿ ಇದ್ರು. ಜೊತೆಗೆ ಫ್ಲೈಟ್ನ ಒಳಗಡೆ ಇರುವಂಥ ಪ್ರಯಾಣಿಕರಿಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ, ಹೀಗೆ ಒಂದು ತಾಂತ್ರಿಕ ದೋಷ ಆಗಿದೆ, ಈ ಕಾರಣಕ್ಕಾಗಿ ನಾವು ವಾಪಸ್ ಹೋಗ್ತಿದ್ದೀವಿ ಅನ್ನೋ ರೀತಿಯಲ್ಲಿ. ಸಹಜವಾಗಿ ಅದರೊಳಗಡೆ ಇದ್ದಂಥ ಪ್ಯಾಸೆಂಜರ್ಸ್ಗೂ ಕೂಡ ಭಯ ಶುರುವಾಗಿತ್ತು. ಎಲ್ಲರ ತಲೆ ಒಳಗಡೆ ಮೊನ್ನೆಯ ಇನ್ಸಿಡೆಂಟ್ ಕೂತಿತ್ತು. ಈ ಕಾರಣಕ್ಕಾಗಿ ಅಂತಿಮವಾಗಿ ಒಂದಷ್ಟು ಹೊತ್ತುಗಳ ಬಳಿಕ ಹಾಂಗ್ಕಾಂಗ್ನ ಏರ್ಪೋರ್ಟ್ಗೆ ಬಂದು ಇಳಿಯುವಲ್ಲಿ ಫ್ಲೈಟ್ ಯಶಸ್ವಿಯಾಗಿದೆ. ಯಾವುದೇ ಪ್ರಯಾಣಿಕರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಅದೇ ಏರ್ ಇಂಡಿಯಾಗೆ ಸೇರಿದಂತ ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನದಲ್ಲೇ ಇಂಥದ್ದೊಂದು ಸಮಸ್ಯೆ ಇದೀಗ ಕಾಣಿಸ್ಕೊಂಡಿದೆ. ಪೈಲಟ್ ಸಮಯ ಪ್ರಜ್ಞೆಯಿಂದ ಆಗಬಹುದಾಗಿದ್ದಂತಹ ದುರಂತವೋ ಅಥವಾ ಇನ್ನೇನಾಗ್ತಿತ್ತೋ ಗೊತ್ತಿಲ್ಲ, ಅದೆಲ್ಲವೂ ಕೂಡ ಇದೀಗ ತಪ್ಪಿದಂತಾಗಿದೆ. ಘಟನೆಗೆ ಸಂಬಂಧಪಟ್ಟ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆದರೆ ಆ ತಾಂತ್ರಿಕ ದೋಷ ಏನು ಅನ್ನೋದು ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದಷ್ಟು ತನಿಖೆ ಅಥವಾ ಅದನ್ನು ಪತ್ತೆ ಹಚ್ಚುವಂಥ ಕೆಲಸ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಅದನ್ನು ಬಹಿರಂಗಗೊಳಿಸುವಂಥ ಸಾಧ್ಯತೆಯೂ ಕಡಿಮೆ ಇದೆ. ಅಥವಾ ಬಹಿರಂಗಗೊಳಿಸಿದ್ರೆ ಇನ್ನಷ್ಟೇ ಗೊತ್ತಾಗಬೇಕಿದೆ ಏನ್ ತಾಂತ್ರಿಕ ದೋಷ, ಪೈಲಟ್ಗೆ ಗೊತ್ತಾದಂಥ ವಿಚಾರ ಏನು, ಅಷ್ಟೊಂದು ಗಂಭೀರ ಇತ್ತ ಹಾಗಾದ್ರೆ ಅಂತ. ಅಂದ್ರೆ ಡೆಲ್ಲಿಗೆ ಹೋಗದೆ ವಾಪಸ್ ಹಾಂಗ್ಕಾಂಗ್ಗೆ ಬರುವಷ್ಟರ ಮಟ್ಟಿಗೆ ಗಂಭೀರವಾಗಿತ್ತ ಆ ಸಮಸ್ಯೆ, ಅದೆಲ್ಲವೂ ಕೂಡ ಗೊತ್ತಾಗಬೇಕಿದೆ. ಏರ್ ಇಂಡಿಯಾದಲ್ಲಿ ಇಂಥದ್ದೊಂದು ಸಮಸ್ಯೆ ಕಾಣಿಸ್ಕೊಂಡಾಗ, ಅದೇ ಬೋಯಿಂಗ್ ಡ್ರೀಮ್ ಲೈನರ್ ಅಂದಾಗ ಸಹಜವಾಗಿ ಏರ್ ಇಂಡಿಯಾ ಕಂಪನಿ ಬಗ್ಗೆ ಅಥವಾ ಬೋಯಿಂಗ್ ಡ್ರೀಮ್ ಲೈನರ್ ಬಗ್ಗೆ ಇನ್ನೊಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುತ್ತೆ. ಇದು ಫಸ್ಟ್ ಇನ್ಸಿಡೆಂಟ್ ಆಯ್ತಾ, ಇದು ಯಾವುದು ಏರ್ ಇಂಡಿಯಾಗೆ ಸಂಬಂಧಪಟ್ಟ ಹಾಗೆ.
ಇನ್ನೊಂದು ಏನಪ್ಪಾ ಅಂದ್ರೆ ಅದು ಉತ್ತರ ಪ್ರದೇಶದ ಘಾಜಿಯಾಬಾದ್ನ ಹಿಂಡನ್ ವಿಮಾನ ನಿಲ್ದಾಣದಿಂದ ಕೋಲ್ಕತ್ತಾಗೆ ಹೊರಟಿದ್ದಂಥ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ಇದು. ಇನ್ನೇನು ಟೇಕ್ ಆಫ್ ಆಗಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಇದೆ ಅನ್ನುವ ಸಂದರ್ಭದಲ್ಲಿ ಆ ವಿಮಾನದಲ್ಲೂ ಕೂಡ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ. ಆ ತಾಂತ್ರಿಕ ದೋಷದ ನಡುವೆಯೇ ಅಥವಾ ಅದನ್ನ ಸರಿಯಾದ ರೀತಿಯಲ್ಲಿ ಗಮನಿಸದೆ ಏನಾದರೂ ಟೇಕ್ ಆಫ್ ಆಗಿದ್ರೆ ಅಲ್ಲೂ ಕೂಡ ಸಮಸ್ಯೆ ಆಗುವಂತ ಸಾಧ್ಯತೆ ಇತ್ತಂತೆ. ಆದರೆ ಟೇಕ್ ಆಫ್ ಆಗಿಲ್ಲ. ಆ ತಾಂತ್ರಿಕ ದೋಷ ಏನು ಅಂತ ಪತ್ತೆ ಹಚ್ಚುವಂತ ಒಂದಷ್ಟು ಕೆಲಸ ಎಲ್ಲವೂ ಕೂಡ ನಡೀತು. ಅದನ್ನ ಕ್ಲಿಯರ್ ಮಾಡಿ ಅದಾದ ಬಳಿಕ ಆ ಫ್ಲೈಟ್ ಟೇಕ್ ಆಫ್ ಆಗಿದೆ. ಅಂದ್ರೆ ನೋಡಿ, ಆ ಅಹಮದಾಬಾದ್ನ ಇನ್ಸಿಡೆಂಟ್ ಆದ ಬಳಿಕ ಏರ್ ಇಂಡಿಯಾದಲ್ಲೇ ಕಾಣಿಸ್ಕೊಂಡಂತಹ ಸಮಸ್ಯೆಗಳೆಲ್ಲವೂ ಕೂಡ ಇದು. ಒಂದು hongkong to Delhi, ಮತ್ತೊಂದು ಉತ್ತರ ಪ್ರದೇಶದ ಘಾಜಿಯಾಬಾದ್ನಿಂದ ಕೋಲ್ಕತ್ತಾ ಕಡೆಗೆ ಪಯಣವನ್ನು ಬೆಳೆಸಿದಂಥ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನಲ್ಲಿ ಅದರಲ್ಲೂ ಕೂಡ ತಾಂತ್ರಿಕ ದೋಷ ಕಾಣಿಸ್ಕೊಂಡಿತ್ತು. ಇದು ಎರಡಾಯ್ತಾ. ಮತ್ತೊಂದು ಇನ್ಸಿಡೆಂಟ್ ಏನಪ್ಪಾ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ನ ಜ್ಯೂರಿಕ್ನಿಂದ ದೆಹಲಿಗೆ ಹೊರಟಿದ್ದಂತಹ ವಿಮಾನ ಇದು. ಇದರಲ್ಲೂ ಕೂಡ ತಾಂತ್ರಿಕ ದೋಷ ಕಾಣಿಸ್ಕೊಂಡಿದೆ. ತಕ್ಷಣವೇ ಸ್ವಿಟ್ಜರ್ಲ್ಯಾಂಡ್ನ ಏರ್ಪೋರ್ಟ್ನಲ್ಲೇ ಅದನ್ನು ಲ್ಯಾಂಡ್ ಮಾಡಲಾಗಿದೆ ಅಥವಾ ತುರ್ತು ಭೂಸ್ಪರ್ಶವನ್ನ ಮಾಡಲಾಗಿದೆ. ಇಲ್ಲೂ ಕೂಡ ಏರ್ ಇಂಡಿಯಾ ವಿಮಾನದಲ್ಲೇ ಇಂಥದ್ದೊಂದು ಸಮಸ್ಯೆ ಕಾಣಿಸ್ಕೊಂಡಿದೆ. ಒಟ್ಟಾರೆ 3 ಇನ್ಸಿಡೆಂಟ್ ಆಯ್ತಾ. ಇನ್ನೊಂದು ನಾಲ್ಕನೇ ಸೀರಿಯಸ್ ಆಗಿರುವಂಥ ಇನ್ಸಿಡೆಂಟ್ ಅನ್ನ ಇಲ್ಲಿ ಹೇಳ್ತೀನಿ. ಅದು ಬ್ರಿಟಿಷ್ ಏರ್ವೇಸ್ಗೆ ಸಂಬಂಧಪಟ್ಟಂತ ಫ್ಲೈಟ್. ಇದು ಏರ್ ಇಂಡಿಯಾ ಅಲ್ಲ, ಬ್ರಿಟಿಷ್ ಏರ್ವೇಸ್ಗೆ ಸಂಬಂಧಪಟ್ಟಂತ ಫ್ಲೈಟ್. ಆದರೆ ಇದು ಕೂಡ ಬೋಯಿಂಗ್ ಡ್ರೀಮ್ ಲೈನರ್ಗೆ ಸೇರಿದಂತಹ ಕಂಪನಿಯ ವಿಮಾನ ಇದು. ಇಲ್ಲೇನಾಯ್ತು ಅಂದ್ರೆ ಲಂಡನ್ನಿಂದ ಚೆನ್ನೈ ಕಡೆಗೆ ಬರ್ತಾ ಇದ್ದಂಥ ಫ್ಲೈಟ್ ಇದು. ಈ ಫ್ಲೈಟ್ ಕೂಡ ಹೊರಟಿತ್ತು, ಆಕಾಶದಲ್ಲೇ ಇತ್ತು. ತಕ್ಷಣವೇ ತಾಂತ್ರಿಕ ದೋಷ ಈ ಫ್ಲೈಟ್ನಲ್ಲೂ ಕೂಡ ಕಾಣಿಸ್ಕೊಂಡಿದೆ. ಪೈಲಟ್ ಪತ್ತೆ ಹಚ್ಚಿದ್ದಾರೆ. ಚೆನ್ನೈವರೆಗೆ ಹೋಗೋದಿಕ್ಕೆ ಸಾಧ್ಯ ಆಗಿಲ್ಲ. ಒಂದಷ್ಟು ಸುತ್ತುಗಳ ಕಾಲ ರೌಂಡ್ಸ್ ಹಾಕಿ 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 ಕೊನೆಯದಾಗಿ ATC ಏನು ಸೂಚನೆಯನ್ನು ಕೊಡುತ್ತೆ ಅದನ್ನು ಫಾಲೋ ಮಾಡಲಾಯಿತು. ಅಂತಿಮವಾಗಿ ಹಿತ್ರೂ ವಿಮಾನ ನಿಲ್ದಾಣದಲ್ಲಿ ಅದನ್ನು ಲ್ಯಾಂಡ್ ಮಾಡಲಾಯಿತು ಅಥವಾ ತುರ್ತು ಭೂಸ್ಪರ್ಶವನ್ನು ಮಾಡಲಾಯಿತು. ಅಲ್ಲೂ ಕೂಡ ಪ್ರಯಾಣಿಕರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಕಾಣಿಸ್ಕೊಂಡಿಲ್ಲ. ಸೀದಾ ಚೆನ್ನೈ ಕಡೆಗೆ ಏನಾದರೂ ಬಂದಿತ್ತು ಅಂತ ಆಗಿದ್ರೆ ಏನಾದರೂ ಆಗುವಂಥ ಸಾಧ್ಯತೆ ಇತ್ತು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಇದು ಏರ್ ಇಂಡಿಯಾದಲ್ಲ, ಆದರೆ ಡ್ರೀಮ್ ಲೈನರ್ ಕಂಪನಿಗೆ ಸೇರಿದಂಥ ಫ್ಲೈಟ್ ಇದು. ಹಾಗೆ ಇನ್ನೊಂದು ಬಹಳ ಸೀರಿಯಸ್ ಆಗಿರುವಂಥ ಇನ್ಸಿಡೆಂಟ್ ಅದು. ಇದು ಡ್ರೀಮ್ ಲೈನರು ಅಲ್ಲ, ಜೊತೆಗೆ ಏರ್ ಇಂಡಿಯಾಗೆ ಸಂಬಂಧಪಟ್ಟಂಥ ಫ್ಲೈಟ್ ಕೂಡ ಅಲ್ಲ. ಇದು ಸೌದಿ ಏರ್ಲೈನ್ಸ್ಗೆ ಸೇರಿದಂತಹ ಫ್ಲೈಟ್ ಇದು. ಜೆಡ್ಡಾದಿಂದ ಲಕ್ನೋಗೆ ಬರ್ತಾ ಇದ್ದಂಥ ಫ್ಲೈಟ್ ಇದು. ಹಜ್ ಯಾತ್ರಿಕರನ್ನ ಕರ್ಕೊಂಡು ಬರ್ತಾ ಇದ್ದಂಥ ಫ್ಲೈಟ್ ಲಕ್ನೋಗೆ ಬೆಳಗ್ಗೆ ಮುಂಚೆ 6:30ಕ್ಕೆ ಸಮಯಕ್ಕೆ ಬಂದು ಲ್ಯಾಂಡ್ ಆಗುತ್ತೆ. ಲ್ಯಾಂಡ್ ಆಗ್ತಾ ಇದ್ದ ಹಾಗೆ ಆ ಫ್ಲೈಟ್ನ ಒಂದು ಚಕ್ರದಲ್ಲಿ ಅಥವಾ ವೀಲ್ನಲ್ಲಿ ಬೆಂಕಿಯ ಕಿಡಿ ಕಾಣಿಸ್ಕೊಂಡಿದೆ. ಅದು ಹೊಗೆಯ ರೂಪವನ್ನು ತಾಳಿ ದೊಡ್ಡ ಮಟ್ಟಿಗೆ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಗಿದೆ. ತಕ್ಷಣವೇ ಅದಕ್ಕೆ ಏನೇನು ಮಾಡ್ಬೇಕು ಎಲ್ಲವನ್ನೂ ಕೂಡ ಮಾಡ್ತಾರೆ. ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ ಹೈಡ್ರಾಲಿಕ್ ಸೋರಿಕೆ ಆಗ್ತಾ ಇತ್ತಂತೆ. ಇನ್ನೂ ಬಹಳ ಸೀರಿಯಸ್ ಇಶ್ಯೂ ಏನಪ್ಪಾ ಅಂದ್ರೆ ಆ ಹೈಡ್ರಾಲಿಕ್ ಸೋರಿಕೆಯ ನಡುವೆ ಏನಾದರೂ ಟೇಕ್ ಆಫ್ ಆಗಿದ್ರೆ ಅಥವಾ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಏನಾದರೂ ಹೀಗಾಗಿದ್ರೆ ಆ ವಿಮಾನ ಸ್ಫೋಟಗೊಳ್ಳುವಂತ ಸಾಧ್ಯತೆ ಇತ್ತಂತೆ. ನೋಡಿ, ಸಾಲು ಸಾಲಾದಂಥ ಇಂಥ ಇನ್ಸಿಡೆಂಟ್ಗಳನ್ನು ನಾವು ಗಮನಿಸಿದ್ವಿ ಒಂದು 2 ದಿನಗಳ ಅಂತರದಲ್ಲಿ.
ಸಹಜವಾಗಿ ಇದೀಗ ಫ್ಲೈಟ್ ಜರ್ನಿಗೆ ಸಂಬಂಧಪಟ್ಟಾಗ ಆತಂಕ ಶುರುವಾಗುತ್ತೆ. ಆದರೆ ಒಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ, ಬೇರೆ ಎಲ್ಲ ಜರ್ನಿಗೆ ಹೋಲಿಕೆ ಮಾಡ್ಕೊಂಡ್ರೆ ಈ ಕ್ಷಣಕ್ಕೂ ಕೂಡ ಫ್ಲೈಟ್ ಬಹಳ ಸೇಫ್. ಆದರೆ ಇಂಥ ಇನ್ಸಿಡೆಂಟ್ಗಳಾದಂಥ ಸಂದರ್ಭದಲ್ಲಿ ಸಹಜವಾಗಿ ಆತಂಕ ಶುರುವಾಗುತ್ತೆ. ಈಗ ಏರ್ ಇಂಡಿಯಾ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆ ಇದೆ, ಬೋಯಿಂಗ್ ಡ್ರೀಮ್ ಲೈನರ್ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆ ಇದೆ. ಅದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗಬೇಕಾಗತ್ತೆ, ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕಂದ್ರೆ ಪ್ರಯಾಣಿಕರ ಜೀವದ ಜೊತೆಗೆ ಯಾರೂ ಕೂಡ ಚೆಲ್ಲಾಟವನ್ನು ಆಡಬಾರ್ದು. ಈಗ ಅಹಮದಾಬಾದ್ನ ಇನ್ಸಿಡೆಂಟ್ಗೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗಿದೆ ಅದನ್ನು ಗಮನಿಸ್ತಾ ಹೋಗೋಣ ಬಂಧುಗಳೇ. ಮತ್ತೊಂದಷ್ಟು ವಿಚಾರ ಇದೀಗ ಬಯಲಾಗ್ತಾ ಇದೆ. ತನಿಖಾ ಸಂಸ್ಥೆಗಳಲ್ಲೂ ಕೂಡ ತನಿಖೆಯನ್ನ ಆರಂಭಿಸಿದ್ದಾವೆ. ಇನ್ನೊಂದಷ್ಟು ದಿನಗಳ ಬಳಿಕ ಅದು ಏನು ಎತ್ತ ಅಂತ ಗೊತ್ತಾಗತ್ತೆ. ಇನ್ನೊಂದು ಬ್ಲಾಕ್ ಬಾಕ್ಸ್ ಕೂಡ ಪತ್ತೆಯಾಗಿದೆ, ಅದು ಕೂಡ ತನಿಖೆಗೆ ಸಹಕಾರಿಯಾಗುತ್ತೆ. ಇದರ ನಡುವೆ ಈಗ ವೈರಲ್ ಆಗ್ತಿರುವಂತಹ ವಿಡಿಯೋದಲ್ಲಿ ಆ ಫ್ಲೈಟ್ನ ರ್ಯಾಟ್ ಓಪನ್ ಆಗಿದ್ದು ಕಾಣಿಸ್ತಾ ಇದೆ. ರ್ಯಾಟ್ ಅಂದ್ರೆ ರಾಮ್ ಏರ್ ಟರ್ಬೈನ್ ಸಿಸ್ಟಮ್ ಅಂತ ಹೇಳಿ ನಾವು ಅದನ್ನು ಕರಿತೀವಿ. ಅದು ಯಾವಾಗ ಓಪನ್ ಆಗುತ್ತೆ ಅಂದ್ರೆ, ಫ್ಲೈಟ್ನಲ್ಲಿ ಈ ಬ್ಯಾಕಪ್ ಸಿಸ್ಟಮ್ ಏನಾದರೂ ಫೇಲ್ಯೂರ್ ಆದಾಗ, ವಿದ್ಯುತ್ ತೊಂದರೆ ಆದಾಗ, ಅಥವಾ ಹೈಡ್ರಾಲಿಕ್ ಲಾಸ್ ಏನಾದರೂ ಆದಾಗ ಅದು ಓಪನ್ ಆಗುತ್ತೆ. ಅಂದ್ರೆ ಅಲ್ಲಿಗೆ ಕ್ಲಾರಿಟಿ ಸಿಗ್ತಾ ಇದೆ. ವಿಮಾನ ಟೇಕ್ ಆಫ್ ಆಗ್ತಾ ಇದ್ದ ಹಾಗೆ ಸಮಸ್ಯೆ ಕಾಣಿಸ್ಕೊಂಡಿದೆ ಆ ಫ್ಲೈಟ್ನಲ್ಲಿ. ಆ ಕಾರಣಕ್ಕಾಗಿ ಎರಡು ಇಂಜಿನ್ ಫೇಲ್ಯೂರ್ ಆಗಿದೆ ಎನ್ನುವಂಥ ವಿಚಾರ ಗೊತ್ತಾಗ್ತಿದೆ. ಈ ರ್ಯಾಟ್ ಓಪನ್ ಆದಂತ ಕಾರಣಕ್ಕಾಗಿ ಅದು ತನಿಖೆಗೆ ಇನ್ನಷ್ಟು ಸಹಕಾರಿ ಆಗುತ್ತೆ. ನೋಡೋಣ ಏನು ವಿಚಾರ ಬೆಳಕಿಗೆ ಬರುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಬೆಳಕಿಗೆ ಬರಲೇಬೇಕು. ಯಾರು ತಪ್ಪಿತಸ್ಥರಿದ್ದಾರೆ, ಯಾರಿದ್ರ ಜವಾಬ್ದಾರಿ ಹೊತ್ಕೊಳ್ಬೇಕು, ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕಾಗತ್ತೆ. ಇನ್ನೊಂದು, ಇದು ಎಂಥ ದುರಂತ ಅಂದ್ರೆ ನೋಡಿ, ಆ ಮೃತದೇಹಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅಂದ್ರೆ ಗುರುತಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ ಇಂಥವ್ರದ್ದೇ ಅಂತ ಹೇಳಿ. ಇಲ್ಲಿವರೆಗೆ DNA test ಅನ್ನ ಮಾಡಲಾಗಿತ್ತಲ್ಲ, 99 ಮೃತದೇಹಗಳನ್ನ ಗುರುತಿಸಲಾಗಿದೆ. ಅದರಲ್ಲಿ ಮಾಜಿ ಸಿಎಂ ಆಗಿರುವಂತಹ ವಿಜಯ್ ರೂಪಾನಿ ದೇಹವನ್ನು ಕೂಡ ಗುರುತಿಸಲಾಗಿದೆ. ಇನ್ನೂ ಸಾಕಷ್ಟು 142 ಮೃತದೇಹಗಳ ಗುರುತನ್ನ ಇನ್ನಷ್ಟೇ ಪತ್ತೆ ಹಚ್ಚಬೇಕಿದೆ. ಅಂತಹ ಭೀಕರವಾದಂಥ ದುರಂತ ಇದು. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.